ಎಲ್ರಿಗೂ ನಮಸ್ಕಾರ. ಇವತ್ತು ನಾವು ನಮ್ಮ ವಿಶ್ವೇಶ್ವರಯ್ಯ ಡೆವಲಪ್ಮೆಂಟ್ ಆರ್ಗನೈಸೇಷನ್ ವತಿಯಿಂದ ಜನವರಿ ಹನ್ನೊಂದನೇ ತಾರೀಕು ಮೈಸೂರು ಕಲಾಮಂದಿರದಲ್ಲಿ ಒಂದು ಮೆಗಾ ಪ್ರೋಗ್ರಾಮು, ಅದು ನಮ್ಮ ರಾಷ್ಟ್ರ ಪ್ರೇಮನ ಜಾಗೃತಿ ಕೊಡಿಸೋ ಉದ್ದೇಶದಿಂದ ಜೈ ಜವಾನ್ ದಿವಸ್ ಅನ್ನೋ ಒಂದು ಪ್ರೋಗ್ರಾಮ್ ಮಾಡ್ತಾಯಿದ್ದೀವಿ. ಅವತ್ತು ನಮ್ಮ ದೇಶಕ್ಕೋಸ್ಕರ ಹೋರಾಡಿರುವ ಒಂಬತ್ತು ಜನ ಒಂದು ನಮ್ಮ ಆರ್ಮಿ ಜನಗಳಿಗೆ ಒಂದು ರ ಒಂದು ಅವಾರ್ಡ್, ಒಂದು ಗೌರವಪೂರ್ವಕ ಎಲ್ಲರ ಮುಂದೆ ಕೊಡೋಕ್ಕೆ ಒಂದು ಸಂತೋಷ ಆಗ್ತಾಯಿದೆ. ಆ ಒಂಬತ್ತು ಜನದಲ್ಲಿ ಇವತ್ತು ನಮ್ಮ ಹರೀಶ್ ಕೆ ಪಿ ಅವ್ರನ್ನ ನಾವು ಇಂಟರ್ವ್ಯೂ ಮಾಡೋಕ್ಕೆ ಒಂದು ಹೆಮ್ಮೆ ಅನ್ನಿಸ್ತಾ ಇದೆ. ಅವರು ಒಂದು ಹದಿನಾರರಿಂದ ಹದಿನೇಳು ವರ್ಷ ನಮ್ಮ ಈ ಭಾರತ ಸೇನೆಯಲ್ಲಿ ವರ್ಕ್ ಮಾಡಿದ್ದಾರೆ. ಅವ್ರದ್ದು ಅನುಭವಗಳು, ಹೆಂಗೆ ಹೋದರು, ಅವ್ರ ಬಾಲ್ಯ, ಓದು, ತಂದೆ ತಾಯಿ, ಇವೆಲ್ಲ ವಿವರಗಳನ್ನ ಅವರ ಮುಖಾಂತರನೇ ಕೇಳೋಣ. ಸರ್ ನಮಸ್ತೆ.
ಸರ್ ನಮಸ್ತೆ ಸರ್.
ಹಾಂ ಸರ್, ನಿಮ್ಮ ಹೆಸರು?
ನನ್ನ ಹೆಸರು ಫಸ್ಟ್ ಆಫ್ ಆಲ್ ಸರ್, ನಿಮ್ಮ ಇದಕ್ಕೆ ವಿಶ್ವೇಶ್ವರ ಒಂದು ಎನ್ ಜಿ ಒಗೆ ನನ್ನ ನಮಸ್ಕಾರಗಳು. ಆ, ನನ್ನ ಹೆಸರು Harish ಅಂತೇಳಿ.
Thank you sir.
ನಾನು ಕೆ ನಗರ ತಾಲೂಕು ಕನಿಮನಹಳ್ಳಿ ಗ್ರಾಮದಲ್ಲಿ ಹುಟ್ಟಿ ಬೆಳೆದಿದ್ದು ನಮ್ಮ ಬಾಲ್ಯ. ಮತ್ತು ಹೈಸ್ಕೂಲಲ್ಲಿ ನಮ್ಮ ತಂದೆ ತಾಯಿ ಹೆಸರು ಪುಟ್ಟೇಗೌಡ ಮತ್ತು ತಾಯಿ ಹೆಸರು ಯಶೋಧಮ್ಮ ಅಂತೇಳಿ.
ನಿಮ್ಮ ತಂದೆ ತಾಯಿ ಹೆಸರು ಸರ್? ನಿಮ್ಮ ತಂದೆ Okay sir.
ನಾವು ಓದಿದ್ದು ಬೆಳೆದಿದ್ದೆಲ್ಲ ಪ್ರಾಥಮಿಕ ಶಾಲೆ ಎಲ್ಲ ಕ- ಗ್ರಾಮದಲ್ಲೇ. ಆಮೇಲೆ ನಾವು ಎಸ್ ಹೈಸ್ಕೂಲೆಲ್ಲ ಮುಗಿಸಿ ಮತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಭಾರತೀಯ ಭೂಸೇನೆ ಅಂದರೆ ಆರ್ಮಿಗೆ ಒಬ್ಬ ಟೆಕ್ನಿಕಲ್ ಆಪ್ರೇಟ್ರಾಗಿ ಜಾಯ್ನ್ ಆಗ್ತೀನಿ. ಅದಾದ ನೈಂಟಿ ನೈನಲ್ಲಿ ಆದಮೇಲೆ ನಮಗೆ ನಾಸಿಕ್ಕಲ್ಲಿ ಟ್ರೈನಿಂಗ್ ಮಾಡ್ತಾ ಇರ್ತೀವಿ. ಆ ಒಂದು ಟ್ರೈನಿಂಗ್ ದ್ವಾರ ನಮ್ಮ ಕಾರ್ಗಿಲ್ ಯುದ್ಧ ಶುರುವಾಗುತ್ತೆ. ಅಲ್ಲಿಂದ ನಮ್ಮ ಪ್ರಾರಂಭ ಸ್ಟಾರ್ಟ್ ಆಗುತ್ತೆ.
Okay sir.
Training ಮುಗಿಸಿದ ತಕ್ಷಣ ನೈಂಟಿನಲ್ಲಿ ಒಂದು ಆ, ಕಾರ್ಗಿಲ್ ಯುದ್ಧ ಸ್ಟಾರ್ಟ್ ಆಗುತ್ತೆ. ಸೊ ಅಲ್ಲಿಂದ ನಮಗೆ ಯುದ್ಧದ ಅನುಭವಗಳು ಆ, ಪ್ರಾರಂಭ, ಟ್ರೈನಿಂಗ್ ಜೊತೆನೇ ಒಂದು ಯುದ್ಧದ ಅನುಭವಗಳು ಸ್ಟಾರ್ಟ್ ಆಗುತ್ತೆ. ಅದಾದಮೇಲೆ ನಾವು ಟ್ರೈನಿಂಗ್ ಆದ ತಕ್ಷಣ ಇಮಿಡಿಯೇಟ್ಲಿ ನಮ್ಮನ್ನು ಕಾರ್ಗಿಲ್ ಕಳಿಸಲ್ಲ. ಅಷ್ಟೊತ್ತಿಗೆ ನಾವು ಟ್ರೈನಿಂಗ್ ಮುಗಿದ್ರೊಳಗೆ ಕಾರ್ಗಿಲ್ ವಾತಾವರಣ ಸ್ವಲ್ಪ ಕೂಲ್ ಆಗುತ್ತೆ. ಅದಾದಮೇಲೆ ನಮ್ಮ ರೆಜಿಮೆಂಟ್ ಕಳಿಸ್ತೇವೆ. ನನ್ನ ಫಸ್ಟ್ ರೆಜಿಮೆಂಟ್ ಬಂದು Gwalior four three six A D missile ಅಂತೇಳಿ ವೈರ್ಲೆಸ್ ಆಪ್ರೇಟರ್ ಆಗಿ ನಾನು ಅಪಾಯಿಂಟ್ ಆಗಿ ಗ್ವಾಲಿಯರ್ ಮಧ್ಯಪ್ರದೇಶಕ್ಕೆ ಹೋಗ್ತೀನಿ.
Okay
ಅಲ್ಲಿ ಒಂದು ಸೆವೆನ್ ಇಯರ್ಸ್ ಮಾಡ್ತೀನಿ. ಸೆವೆನ್ ಇಯರ್ಸ್ ಮಾಡಾದ್ಮೇಲೆ ಮಾಡ್ತಿರೋ ಡೊರಾನಲ್ಲಿ ನನಗೆ ಒಂದು ಒ ಪಿ ಪರಾಕ್ರಮ ಅಂತ ಒಂದು ಶುರು ಆಗುತ್ತೆ. ಅಂದರೆ ಪಾರ್ಲಿಮೆಂಟ್ ಅಟ್ಯಾಕ್ ಮಾಡ್ತಾರೆ.
okay sir.
ಆ ಪಾರ್ಲಿಮೆಂಟ್ ಅಟ್ಯಾಕ್ ಮಾಡಿದಾಗ ಆ ಟೈಮಲ್ಲಿ ವಾಜಪೇಯಿ ಇರ್ತಾರೆ. ಸೊ ಆ ಒಂದು ಟೈಮಲ್ಲಿ ಅಂತೂ ಫುಲ್ ಮೊಬಿಲೈಸೇಷನ್ ಕೊಟ್ಬಿಡ್ತಾರೆ ರಾಜಸ್ಥಾನ್ಗೆ ಇಡೀ ಎಲ್ಲ. ಆವತ್ತು ಏ- ಮುಷ್ರಫ್ ಇರ್ತಾರೆ, ಈ ಕಡೆ ವಾಜಪೇಯಿ ಇರ್ತಾರೆ. ಸೊ ಏನಾಗುತ್ತೆ, ಯುದ್ಧನೇ ಸ್ಟಾರ್ಟ್ ಆಗಬೇಕು. ಒಂದು ಸೆವೆಂಟಿ ಒನ್ ಲಡಾಯಿನಲ್ಲಿ ಏನು ಒಂದು ಎಲ್ಲ ಸೇನೆನ ತಂದು ಬಾರ್ಡರ್ ಕುಣಿಸಿದ್ರು, ಅದೇ ರೀತಿ ತಂದು ಕುಣಿಸ್ಬಿಡ್ತಾರೆ. ಇನ್ನೇನೋ ಯುದ್ಧ ಆಗೇ ಬಿಡುತ್ತೆ ಅನ್ನೋ ಒಂದು ಮಟ್ಟದಲ್ಲಿ ಇರುತ್ತೆ. ಸೊ ಆಮೇಲೆ ಹೈಯರ್ ಲೆವೆಲ್ ಡಿಪ್ಲೊಮೆಟಿಕ್ ಎಲ್ಲ ಆಗಿ ಆ, ಒಂದ್ ಸ್ವಲ್ಪ ತಣ್ಣಗಾಗುತ್ತೆ. ಬಟ್ ಏನಪ್ಪ, ಅದು ಒಂದು ವಾರನೇ ವಾರಣದ ಏನಪ್ಪ ಅಂತಂದರೆ, ಇಮ್ಮಿಡಿಯೇಟ್ಲಿ ನಾವು ರೆಡಿಯಾಗಿ ಬಾರ್ಡರ್ಗೆ ಹೋಗಿ ನಿಂತ್ಕೋತೀವಲ್ಲ, ಅದು ಫಸ್ಟು, ಹೋರಾಡೋ ಸೆಕೆಂಡು. ಕೆಲವೊಂದು ದೇಶಗಳೇನಾಗುತ್ತೆ ಅಂತಂದರೆ ಸರಿಯಾದ ರೋಡ್ ಇರಲ್ಲ, ಕನ್ಸ್ಟ್ರಕ್ಷನ್ ಎಲ್ಲ, ಎಷ್ಟೋ ಗಾಡಿಗಳು ಕೆಟ್ಟೋಗಿರುತ್ತೆ, ಆ ಅಲ್ಲೇ ಅರ್ಧ ಫೇಲ್ಯೂರ್ ಆಗಿರುತ್ತೆ, ತಲುಪೋದೆಲ್ಲ ಬಾರ್ಡರ್ಗಳಿಗೆ. ಇಡೀ ನಮ್ಮ ಭಾರತೀಯ ಸೇನೆನ ಒಂದು ಜಮಾವಣೆ ಮಾಡಿಬಿಟ್ಟಿದ್ರು.
ಸೊ ಅಲ್ಲಿ ನಾವು ಫಸ್ಟು ಸಕ್ಸಸ್ಫುಲ್ ಕಂಡಿದ್ದು. ಅಕಸ್ಮಾತ್ ಏನಾದರೂ ಅವತ್ತು ರನ್ ಮಾಡಿದರೆ I will win, hundred percent win ಆಗ್ತಿದೆ. ಯಾಕಂದರೆ ಪಾಕಿಸ್ತಾನದವ್ರಿಗೆ ಗೊತ್ತಿರಲಿಲ್ಲ ಇಷ್ಟೊಂದು ಮೊಬಿಲೈಸೇಷನ್ ಆಗ್ಬಿಡ್ತಾರೆ ಅಂತೇಳಿ. ಯಾವಾಗ ನಾವು ಒಂದು ಆರು ತಿಂಗಳು ಕೂತ್ಕೊಂಡು ಅವರು ರೆಡಿ ಆದರು, ಅಷ್ಟೊತ್ತಿಗೆಲ್ಲ ಡಿಪ್ಲೊಮೆಟಿಕ್ ಎಲ್ಲ ಸರಿ ಆಯಿತು. ಸೊ ಅದು ಒಂದು ಆಪರೇಷನ್, ದೊಡ್ಡ ಆಪರೇಷನ್ ಅಂತೇಳಿ ಕನ್ಸಿಡರ್ ಮಾಡಿದ್ರು. ಸೊ ಅದರಲ್ಲೊಂದು ದೊಡ್ಡ ಅನುಭವ ಆಯಿತು. ರಾತ್ರಿ ಮೂರು ಗಂಟೆ ನಾಲ್ಕು ಗಂಟೆ ಮೂವ್ಮೆಂಟ್ ಆಗೋದು, ಒಂದು ರೀತಿ ಎಲ್ಲ ಇಡೀ ಎಕ್ವಿಪ್ಮೆಂಟ್ಗಳನ್ನ ತೊಗೊಂಡೋಗಿ ನಿಲ್ಲಿಸೋದು ದೊಡ್ಡ ಸಾಹಸಗಳು. ಸೊ ಅದೆಲ್ಲ ಮಾಡಿದ್ರು ನಮ್ಮ ಇಂಡಿಯನ್ ಆರ್ಮಿಗಳು. ಅದಾದಮೇಲೆ ನನಗೆ ಎರಡು ಸಾವಿರದ ನಾಲ್ಕರಲ್ಲಿ ಜಮ್ಮು ಕಾಶ್ಮೀರಕ್ಕೆ ರಾಷ್ಟ್ರೀಯ ರೈಫಲ್ ಅಂತೇಳಿ ಉಗ್ರವಾದಿಗಳ ಜೊತೆ ಹೋರಾಡೋದೊಂದು ಬೆಟಾಲಿಯನ್ ನಾವು ಆರ್ ಆರ್ ಅಂದರೆ. ಸೊ ಅಲ್ಲಿಗೆ ನನ್ನ ಮಾಡ್ತಾರೆ ಎರಡು ಸಾವಿರದ ಎರಡು ಸಾವಿರದ ನಾಲ್ಕರಲ್ಲಿ.
ಓಕೆ.
ಎರಡು ಸಾವಿರದ ಎರಡು ಸಾವಿರದ ನಾಲ್ಕರಲ್ಲಿ ಅಲ್ಲಿ ನಾನೇನು ಮಾಡ್ತೀನಿ, ಫಸ್ಟ್ ಟೈಮು ವಿಸಿಟ್ ಕೊಟ್ಟ ತಕ್ಷಣವೇ ನಮಗೆ ಈ ಪೀಸ್ ಏರಿಯಾದಲ್ಲಿ ಜೀವನ ಮಾಡೋ ಅಭ್ಯಾಸ ಆಗಿತ್ತು. ಸೊ ಅಲ್ಲಿ ಹೋದಾಗ ಫೀಲ್ಡ್ ಅದೇ ಫಸ್ಟ್ ಅನುಭವ. ಆ ಒಂದು ಕ್ಯಾಂಪಸ್ಗೆ ಹೋಗ್ತಿದ್ದಂಗೆ ರಾತ್ರಿ ಅಟ್ಯಾಕ್ ಆಗುತ್ತೆ, ಡುಡುಮ್ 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 ಅಂತ A K forty seven. So ಆ ನಮಗಂತೂ ಅವಾಗಂತೂ ಒಯ್ ನಮ್ಮ ಡ್ಯಾಡ್ ನಮ್ಮ ಬಾಡಿ ಇವತ್ತು ನೆಕ್ಸ್ಟ್ ಡೇ ಕಳಿಸ್ಬಿಡ್ತಾರೇನೋ ಅನ್ನೋ ಒಂದು ಮಟ್ಟ ಸಿಚುವೇಶನ್ ಇತ್ತು. ಸೊ ಆಮೇಲೆ ನಿಧಾನಾಗಿ ಆರಾರು ತಿಂಗಳು ನಾವು ಸೀನಿಯರ್ ಜೊತೆ ಹೋಗಿ, ಜೂನಿಯರ್ ಜೊತೆ ಹೋಗಿ ನಾವು ಕೆಲವು ಆಪ್ರೇಷನ್ ಎಲ್ಲ ಮಾಡಿ, ಕೆಲವೊಂದು ಆಪ್ರೇಷನ್ಗಳೆಲ್ಲ ಮಾಡಿ, ಉಗ್ರವಾದಿಗಳ ಜೊತೆ ಹೋರಾಡಿ ಅವ್ರ ಜೊತೆ ಬಂದು ಅಲ್ಲಿ ಒಂದು ಫೋರ್ ಇಯರ್ಸ್ ನಾನು ಕೆಲಸ ಮಾಡ್ತೀನಿ. ಅದು ಸುಮಾರು ಇನ್ಸಿಡೆಂಟ್ಗಳವೆ. ಆ ಇನ್ಸಿಡೆಂಟ್ ಹೇಳೋಕೆ ಹೋಯ್ತು ಅಂದರೆ ಪ್ರತಿ ಒಂದೊಂದು ದಿನ ಇನ್ಸಿಡೆಂಟ್ಗಳು ಆಗ್ತಾನೆ ಇತ್ತು. ಸೊ ಮಲ್ಲಿತ ಅಟ್ಯಾಕ್ ಮಾಡ್ತಿರೋ, ನಾವು ಹೊಡೆದಿರೋದು, ತುಂಬಾ ಫೈಟ್ ಮಾಡಿದ್ವಿ.
ಅದೇ ನೀವು ಆ ಇನ್ಸಿಡೆಂಟ್ಗಳು ನಿಜ ನೂರಾರು ಇರುತ್ತೆ, ಅದರಲ್ಲಿ ಒಂದು ಮರೆಯಲಾರದ ಘಟನೆಗಳು ಆ ಥರ ಒಂದು ನೆನಪಾಗ್ಬಿಡ್ತಾವೆ.
ಒಂದು ಮರೆಯಲಾರದ ಘಟನೆ ಅಂದರೆ ನಾವು ಒಬ್ಬ, ಯಾಕೆಂದರೆ ಬೆಳಿಗ್ಗೆ ಸಾಯಂಕಾಲ ನಾವು ಒಬ್ಬರು ನೋಡ್ತಾ ಇರ್ತೀವಿ ಗೆಳೆಯ.
ಹಾಂ, ಎಸ್ ಸರ್, ಓಕೆ.
ಆ ಗೆಳೆಯನ ಕಳ್ಕೊಂಡಿದ್ದು ಒಂದು ನನಗೆ ಭಾಳ ಬೇಜಾರಾಯಿತು. ಪ್ರಶಾಂತ್ ಅಂತ ಮೈಸೂರು ಹುಡುಗ, ಅವರೇನು ಮಾಡ್ತಾರೆ, ಡಿಸೆಂಬರ್ ತರ್ಟಿ ಒನ್ನಲ್ಲಿ ನಮಗೆ ಒಂದು ಇಂಟರ್ಸೆಪ್ಟ್ ಬರ್ತಾ ಇರುತ್ತೆ, ಈ ಥರ ನಿಮ್ಮ ಉಗ್ರವಾದಿಗಳು ನಿಮ್ಮ ಶಿಬಿರದ ಮೇಲೆ ಅಟ್ಯಾಕ್ ಮಾಡೋ ಚಾನ್ಸಸ್ ಇದೆ ಅಂತೇಳಿ. So commanding officer next day ಜನವರಿ ಒಂದರಿಂದ ಅವ್ರ ಫ್ಯಾಮಿಲಿಗಳಿಗೆ ತಪ್ಪು ಒಂದು ಮಗನ ಏನೋ ಒಂದು ರೀತಿ ಇನ್ಸಿಡೆಂಟ್ ಆದಾಗ ಬ್ಯಾಡ್ ನ್ಯೂಸ್ ಹೋಗೋದು ಬಾರ್ದು ಅಂತೇಳಿ ಭಾಳಷ್ಟು ಅವಾಯ್ಡ್ ಮಾಡ್ತಾರೆ. ಆದರೂ ಏನು ಮಾಡ್ತಾರೆ ಉಗ್ರವಾದಿಗಳು, ನಮ್ಮ ಶಿಬಿರಕ್ಕೆ ಹತ್ರ ಆಗ್ತಿದ್ದಂಗೆ ಕಮಾಂಡರ್ ಏನು ಮಾಡ್ತಾರೆ, ಓ ನಾವು ಸೇವ್ ಮಾಡೋಕ್ಕಾಗಲ್ಲ ಅಂತೇಳಿ ನಮ್ಮನ್ನ ಒಂದು ಕ್ವಿಕ್ ರಿಯಾಕ್ಷನ್ ಟೀಮ್ ಅಂತ ಇರುತ್ತೆ, ಒಂದು ಮೂವತ್ತು ಜನದ್ದು. ಸೊ ಮೂವತ್ತು ಜನದಲ್ಲಿ ನನ್ನ ಗೆಳೆಯ ಒಬ್ಬ ಪ್ರಶಾಂತ್ ಅಂತ ಇರ್ತಾರೆ, ಮೈಸೂರು, ನಾನು ಮೈಸೂರು, ಅವನು ಮೈಸೂರು. ಆಗ ಹೊರಗಡೆ ಆಪ್ರೇಷನ್ಗೆ ಅಂತ ಹೋಗ್ತೀವಿ. ಆಪ್ರೇಷನ್ ಅಂತ ಹೋದಾಗ ಆ ಉಗ್ರವಾದಿ ಒಬ್ಬ ಮನೇಲಿ ಒಳಗಡೆ ಹೋಗ್ತಿರ್ತಾನೆ. ಸೊ ಮನೆ ಒಳಗಡೆ ಹೋಗ್ತಿರ್ಬೇಕಾದ್ರೆ ಸುತ್ತ ನಾವು ಸ್ಕ್ವಾಡನ್ ಹಾಕ್ತೀವಿ. ತುಂಬ ಕತ್ಲೆ, ಹೆವಿ ಮಳೆ ಬೀಳ್ತಾ ಇರುತ್ತೆ, ಕಾಡು ಕಾಡು ಮಧ್ಯೆ ಇರ್ತಾರೆ, ಬೆಟ್ಟಗಳ ಮಧ್ಯೆ. ಸೊ ಆವಾಗ ಏನಾಗುತ್ತೆ, ನಾವು ಏಕಾಏಕಿ ಮನೆ ಮೇಲೆ ಅಟ್ಯಾಕ್ ಮಾಡೋಕ್ಕಾಗಲ್ಲ, ಯಾಕಂದರೆ ಒಳಗಡೆ ಪಾಪು ಇರುತ್ತೆ, ಚಿಕ್ಕ ಪಾಪು ಇರುತ್ತೆ, ಸಿವಿಲಿಯನ್ ಇರ್ತಾರೆ, ಮುದುಕರು ಇರ್ತಾರೆ, ಅವ್ರ ಜೊತೆ ನಾವು ಫೈಟ್ ಮಾಡೋಕ್ಕಾಗಲ್ಲ. ನನ್ನ ಫೈಟ್ ಇರೋದು ಆ ಉಗ್ರವಾದಿ ಜೊತೆ. ಸೊ ಆ ಚಳಿಲಲ್ಲಿ ನಾವು ಸುಮಾರು ಮಳೆನಲ್ಲೇ ಒಂದು ಟೂ ಫೋರ್ ಅವರ್ಸ್ ಕಾಯ್ತೀವಿ, ಬರ್ತಾನೆ ಈಚೆ ಬಂದೇ ಬರ್ತಾನೆ ಅಂತೇಳಿ. ಅವ್ನಿಗೆ ಗೊತ್ತಿಲ್ಲ ನಾವು ಸ್ಕ್ವಾಡ್ ಹಾಕಿದ್ವಿ ಅಂತ. ಸೊ ಅವ್ನು ನಾಲ್ಕು ಗಂಟೆ ಮೇಲೆ ಅಟ್ಯಾಕ್ ಮಾಡೋಕೆ ನಮ್ಮ ಹತ್ರ ಪ್ಲ್ಯಾನ್ ಮಾಡಿರ್ತಾನೆ. ಅವ್ನು ನಾಲ್ಕು ಗಂಟೆ ಈಚೆಗೆ ಬರ್ತಿದ್ದಂಗೆ ನಾವು ಫೈರ್ನ ಓಪನ್ ಮಾಡ್ತೀವಿ. ಫೈರ್ ಓಪನ್ ಮಾಡಿದ ತಕ್ಷಣ ಮ್ಯೂಚುವಲ್ ಎಕ್ಸ್ಚೇಂಜ್ ಆಗುತ್ತೆ. ಮ್ಯೂಚುವಲ್ ಎಕ್ಸ್ಚೇಂಜಲ್ಲಿ ನನ್ನ ಗೆಳೆಯನಿಗೆ ಒಂದು ಹಣೆಗೆ ಬಿದ್ದುಬಿಡುತ್ತೆ. ಹಣೆಗೆ ಬಿದ್ದಾಗ ತುಂಬ ಸ್ಪಾಟ್ ಹೋಗ್ತಾನೆ.
ಆಮೇಲೆ ನಾವು ಆ ಉಗ್ರವಾದಿನ ಸಾಯಿಸ್ತೀವಿ. ಸಾಯಿಸ್ಕೊಂಡು ಬೆಳಗಿನ ಜಾವ ಆಗುತ್ತೆ. ಬೆಳಗಿನ ಜಾವ ಹೋದ್ರೆ ನಾವು ಅಲ್ಲಿ ಹದಿನಾಲ್ಕು ಜನ ಗ್ರೂಪ್ ಇರ್ತೀವಿ. ಹದಿನಾಲ್ಕು ಜನದಲ್ಲಿ ನಮ್ಮದೇ ಆದ ಕೋಡ್ ವರ್ಡಲ್ಲಿ ಕ್ಲೋಸಿಂಗ್ ಮಾಡಿದಾಗ ಅಲ್ಲಿ ಇಬ್ಬರು ಇರಲ್ಲ. ಅದು ಎಲ್ಲೋ ಹೋದನ್ನ ಸರ್ಚ್ ಮಾಡಿದಾಗ ಅಲ್ಲಿ ಒಬ್ಬ ನಮ್ಮ ಪ್ರಶಾಂತ್ ಅನ್ನೋರು ಹೆಣ ಇರ್ತಾನೆ. ಸೊ ಆವಾಗ ಕಮಾಂಡಿಂಗ್ ಆಫೀಸರ್ ನನ್ನನ್ನು ಕರೆದು, ಹೀಗೆ ಮೈಸೂರು ಹುಡುಗ ಯಾರಿದ್ದಾರೆ ಅವ್ರಿಗೆ ಇನ್ಫಾರ್ಮ್ ಮಾಡಿ ಅಫಿಷಿಯಲಿ ಅವ್ರ ತಂದೆ ತಾಯಿಗಳಿಗೆ, ಈ ಥರ ಇವತ್ತು ಡಿಸ್ ಕಳ್ಸೋಣ ಅಂತ ಹೇಳ್ತಾರೆ. ಆವಾಗ ನನಗೆ ಅಲ್ಲಿಂದ ಟೆಲಿಫೋನ್ ಮಾಡೋಂಥದ್ದು ನನಗೆ ನನ್ನ ಆಫೀಸರ್ ನನಗೆ ನಿಯುಕ್ತಿ ಮಾಡ್ತಾರೆ. ಆಗ ನಾನು ಅಲ್ಲಿಂದ ಕಾಲ್ ಮಾಡಿದಾಗ ಅವ್ರ ತಾಯಿ ಅಟೆಂಡ್ ಮಾಡ್ತಾರೆ. ಅವ್ರ ತಾಯಿ ಬಹುಶಃ ಅವ್ರ ಮಗನಿಗೋಸ್ಕರನೇ ಕಾಯ್ತಾ ಇದ್ರು ಅಂತ ಕಾಣಿಸ್ತಾ, ಹೊಸ ವರ್ಷ ಶುಭಾಶಯಗಳು ಹೇಳಬೇಕು ಅಂತ. ಆವಾಗ ಎತ್ತಿದ ತಕ್ಷಣ ಪ್ರಶಾಂತ್ ಹೊಸ ವರ್ಷ ಶುಭಾಶಯಗಳು ಕಣೋ, ಹೊಸ ವರ್ಷ ಶುಭಾಶಯಗಳು ಕಣೋ ಅಂತಾರೆ. ನನಗೊಂಥರ ದಿಗ್ಭ್ರಮೆ ಆಗ್ಬಿಡುತ್ತೆ. ಹ್ಯಾಂಡ್ ಸೆಟ್ ಲ್ಯಾಂಡ್ಲೈನ್ ಫೋನ್ ಆಗ ಏನು ಮಾತಾಡೋದು, ನನಗೂ ದುಃಖ ಬಂದ್ಬಿಡುತ್ತೆ. ಫಸ್ಟೇ ನಾನು ದುಃಖದಲ್ಲಿದ್ದೀನಿ, ಬಟ್ ಆ ದುಃಖ ತಡೆದು ಹೇಳ್ಬೇಕು ಅವ್ರಿಗೆ. ಬಟ್ ನಾನು ಧೈರ್ಯ ಆಗ್ತಾಯಿಲ್ಲ. ಹತ್ತು ನಿಮಿಷ ಹೋಲ್ಡ್ ಮಾಡ್ತೀನಿ. ಅವ್ರ ತಾಯಿ ಪಾಪ ಹೇಳೋ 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 ಹೊಸ ವರ್ಷ ಶುಭಾಶಯಗಳು ಕಣೋ ಅಂತಾರೆ. ಬಹುಶಃ ಆಗ ನಾನು ಹೇಳ್ದೆ, ಇಲ್ಲ ನಾನು ಪ್ರಶಾಂತ್ ಫ್ರೆಂಡ್ ಹರೀಶ್ ಮಾತಾಡ್ತಾ ಇರೋದು, ಅವ ನಿಮ್ಗೆ ಹೊಸ ವರ್ಷ ಶುಭಾಶಯಗಳು ಅಂತ ಹೇಳ್ತೀನಿ. ಹೌದಪ್ಪ, ನನ್ನ ಮಗ ಹೇಗಿದ್ದಾನೆ, ಚೆನ್ನಾಗಿದ್ದಾನ, ಹೇಗಿದೆ ನನ್ನ ಮಗ, ಏನೋ ಒಂಥರ ತವಕದಲ್ಲಿ ಹೇಳ್ತಾ ಇರ್ತಾರೆ. ಏನೋ ಆಲ್ರೆಡಿ ಅವ್ರಿಗೆ ಗೊತ್ತಿತ್ತೋ ಏನೋ ಗೊತ್ತಾ, ಆ ಒಂದು ಸಿಗ್ನಲ್ಲು ತಲುಪಿತ್ತೋ ಏನೋ ಅವ್ರಿಗೆ ಪಾಪ. ಸೊ ಆವಾಗ ಏನು ಮಾಡ್ತಾರೆ, ಇಲ್ಲ ನಾನು ಅವ್ರ ತಂದೆ ಹತ್ರ ಕಡೆ ಫಸ್ಟ್ ಮಾತಾಡ್ತೀನಿ ಅಂದಾಗ ಅವ್ರ ತಂದೆ ಫೋನ್ ಇಟ್ಕೋತಾರೆ. ನಾನು ಅವ್ರಿಗೆ ಆವಾಗ ಇನ್ಫ ಇನ್ಫಾರ್ಮ್ ಮಾಡ್ತೀನಿ, ಸರ್ ಈ ಥರ ನಿಮ್ಮ ಮಗ ಇವತ್ತು ಇದಾದ ಸರ್, ಗುಂಡೇಟಿಗೆ ಬಲಿಯಾಗ್ಬಿಟ್ಟಿದ್ದಾರೆ ಅಂದಾಗ ಅವ್ರಿಲ್ಲ, ಏ ಹರೀಶ್ ನಂದು ಇಪ್ಪತ್ತನೇ ತಾರೀಕಲ್ಲಿ ನನ್ನ ಮಗನ ಎಂಗೇಜ್ಮೆಂಟ್ ಆಗಿದೆ ಡಿಸೆಂಬರ್ ಇಪ್ಪತ್ತರಲ್ಲಿ, ಈಗ ಟೂ ತ್ರೀ ಡೇಸ್ ಆಗಿದೆ, ಪಾಪ ಹತ್ತು ದಿನ ಲೀವ್ ಹೋಗಿ ಬಂದಿದ್ದ. ಆವಾಗ ಇಲ್ಲ ಸರ್ ಅಂದಾಗ ಆಗ ಅಫಿಷಿಯಲಿ ಅವರು ಕಮಾಂಡಿಂಗ್ ಆಫೀಸರ್ ಎಲ್ಲ ಮೊಬೈಲಲ್ಲಿ ಕನ್ಫರ್ಮ್ ಮಾಡ್ಕೋತಾರೆ. ಸೊ ಅದೊಂದು ನನಗೊಂದು ಬ್ಯಾಡ್ ತುಂಬ ಆಯಿತು. ರಾತ್ರಿ ಹೊತ್ತು ಪಕ್ಕದಲ್ಲಿ ಮಲಿಕತ್ತಾರೆ, ಇವತ್ತು ಬೆಳಿಗ್ಗೆ ಇಲ್ಲ ಅಂತ ಒಂಥರ ಸ್ವಲ್ಪ ಬೇಜಾರಾಯ್ತು. ಆ ಇರಲಿ, ಒಂದು ಒಂದು ದೇಶ ಸೇವೆ ಮಾಡಿದ್ದೀವಿ ಅನ್ನೋದು ಒಂದು ತೃಪ್ತಿನೂ ಬಂತು. ಅದೊಂದು ನಮ್ಮದು ಇನ್ಸಿಡೆಂಟು. ಅದಾದಮೇಲೆ ತುಂಬ ಇನ್ಸಿಡೆಂಟ್ ಇವೆ, ಅದ್ರಲ್ಲಿ ಒಂದು ಹೇಳಿದ್ದೀವಿ. ಅದಾದಮೇಲೆ ನನಗೆ ಎರಡು ಸಾವಿರದ ಎರಡು ಆದಮೇಲೆ ಪಂಜಾಬಲ್ಲಿ ಅಂಬಾಳಕ್ಕೆ ಬರ್ತೀನಿ. ಅಲ್ಲಿ ತುಂಬಾ ಎಕ್ಸಸೈಸ್ ಅಂದರೆ ಯುದ್ಧಾಭ್ಯಾಸಗಳು ನಡೀತಾ ಇರುತ್ತೆ. ಸೊ ಅಲ್ಲೆಲ್ಲ ಪಾರ್ಟಿಸಿಪೇಟ್ ಮಾಡ್ತೀನಿ. ಅದಾದಮೇಲೆ ಮತ್ತೆ ನಾನು ಉತ್ತರ ಪ್ರದೇಶ ಝಾನ್ಸಿ, ಅಲ್ಲಿ ಝಾನ್ಸಿಗೆ ಬರ್ತೀನಿ. ಝಾನ್ಸಿ ಹತ್ರ ಬಬ್ಬಿನ ಅಂತೇಳಿ ಅಲ್ಲಿ ಫೋರ್ ಇಯರ್ಸ್ ಮಾಡ್ತೀನಿ. ಮತ್ತು ಪೂನಾದಲ್ಲಿ ಬರ್ತೀನಿ ಒಂದು ಇದ್ರ ಮೇಲೆ ಒಂದು ಟೂ ಇಯರ್ಸ್ ಅಲ್ಲೊಂದು ಪೂನಾದಲ್ಲಿ ಮಾಡ್ತೀನಿ. ಕೊನೆಗೆ ಮತ್ತೆ ನಾನು ಝಾನ್ಸಿಗೆ ಹೋಗಿ ಎರಡು ಸಾವಿರದ ಹದಿನಾರನೇ ಇಸ್ವಿ ಎರಡು ಸಾವಿರದ ಹದಿನಾರು ಜೂನ್ ಮೂವತ್ತರಲ್ಲಿ ನಾನು ಹದಿನೇಳು ವರ್ಷ ಎರಡು ತಿಂಗಳು ಮಾಡಿ ನಾನು ರಿಟೈರ್ಡ್ ಆಗ್ತೀನಿ. ಸೊ ಇದು ನನ್ನ ಪ್ರಾರಂಭಿಕ ಮತ್ತು ಅಂತಿಮ ಜರ್ನಿ ಇನ್ ಮಿಲ್ಟ್ರಿ.
ಓಕೆ, ನಿಮ್ಮ ಟ್ರೈನಿಂಗ್ ಇದೆಯಲ್ಲ, ಟ್ರೈನಿಂಗ್ದು ಅಲ್ಲಿ ಎಕ್ಸ್ಪೀರಿಯನ್ಸ್ಗಳನ್ನ ಹೇಳ್ಕೊಬೋದಾ ನೀವು? ಅಲ್ಲಿದು ನೀವು ಸ್ಟಾರ್ಟಿಂಗಲ್ಲಿ ಮಿಲ್ಟ್ರಿಗೆ ಜಾಯ್ನ್ ಆದಾಗ ನಿಮ್ಮ ಟ್ರೈನಿಂಗದು ಹೇಗಿರ್ತದೆ?
Training
ಯಾಕೆಂದರೆ ನಾವು ಇಲ್ಲಿ ಜನಗಳ ಮಧ್ಯೆ ಆ, ಇರ್ತೀವಿ, ಅದ್ರ ಕಷ್ಟಗಳು ಏನು ಅಂತ ನಮ್ಗೆ ಗೊತ್ತಿರೋದಿಲ್ಲ.
ನೋಡಿ, ಹ್ಞೂ ಹ್ಞೂ ಹ್ಞೂ
ಟ್ರೈನಿಂಗೇ ಒಂದು ಒಂಥರ ಡಿಫಿಕಲ್ಟ್ ಪೀರಿಯಡ್ ಅಂತ ಹೇಳ್ಬೋದು ನಾವು ಅದನ್ನು.
ಹ್ಞೂ ಈಗ ಟ್ರೈನಿಂಗ್ ಅದು ಹೇಗೆ ಐತೆ ಅಂದರೆ, ಈಗ ಟ್ರೈನಿಂಗಲ್ಲಿ ನಾವು ಒಬ್ಬ ಸಿವಿಲಿಯನ್ ಆಗಿ ಹೋಗಿರ್ತೀವಿ, ಆ್ಯಸ್ ಎ ಸಿವಿಲಿಯನ್.
ಅದು ಹೇಗಿರುತ್ತೆ ಎಕ್ಸ್ಪ್ಲೇನ್ ಮಾಡ್ಬೋದು?
ಸೊ ಅಲ್ಲಿ ಒಬ್ಬ ಯೋಧನಾಗಿ ಮಾಡಬೇಕು ಅಂತಂದರೆ ಅವ್ರು ಏನು ಮಾಡ್ತಾರೆ, ಮೆಂಟಲಿ ಫಿಸಿಕಲಿ ಹೆವಿಯಾಗಿ ನಮಗೆ ಹಾರ್ಡ್ ಕೊಡ್ತಾರೆ. ಮೆಂಟಲಿ ಅಂತೂ ತುಂಬಾ ಟಾರ್ಚರ್ ಕೊಡ್ತಾ ಇರ್ತಾರೆ. ಯಾಕೆಂದರೆ ನಾನು ಸ್ವಲ್ಪ ಟೈಮ್ ಕೊಡ್ತು ಅಂದರೆ ಮನೆ ಕಡೆ ಯೋಚನೆ ಮಾಡ್ಬಿಡ್ತೀನಿ.
ಸ್ವಲ್ಪ ಟೈಮ್ ಕೊಡ್ತಾನೆ ಮನೆ ಕಡೆ ಯೋಚನೆ ಮಾಡಿದೆ. ಹಂಗಾಗಿ ನಾಲ್ಕು ಗಂಟೆಯಿಂದ ಬೆಳಿಗ್ಗೆ ನಾಲ್ಕು ಗಂಟೆಗೆ ಎಬ್ಸಿದ್ರೆ ರಾತ್ರಿ ಹತ್ತು ಗಂಟೆವರೆಗೂ ನಿನಗೆ ಮಲಗಕ್ಕೆ ಬಿಡಲ್ಲ. ಒಂದು ಕಡೆ ಫಿಸಿಕಲಿ ಯಾಕ ರಗಡ ಕೊಡ್ತಾ ಇರ್ತಾರೆ, ಒಂದು ಕಡೆ ಮೆಂಟಲಿ ಕೊಡ್ತಾ ಇರ್ತಾರೆ, ಒಂದು ಕಡೆ ಓದು, ಒಂದು ಕಡೆ ಟೆಸ್ಟು, ಒಂದು ಕಡೆ ಟೆಸ್ಟ್ಗಳು. ಅಯ್ಯೇ ಹೆಂಗಿರುತ್ತೆ ಅಂದ್ರೆ ಆರು ತಿಂಗಳು ನಾನು ಎ ಬಿ ಸಿ ಡಿನೇ ಮರ್ತುಬಿಟ್ಟಿದ್ದೆ. ಅಷ್ಟು ಗುಂಡನ ಥರ ಮಾಡಾಕ್ಬಿಡ್ತಾರೆ. ಗುಂಡ ಅಂದರೆ ಗುಂಡನೇ, ಆ ಮಟ್ಟಕ್ಕೆ ಇದು ಮಾಡ್ತಾರೆ. ಯಾಕಂದರೆ ಅವು ಅಲ್ಲಿ ಹೇಳ್ತಾರೆ, ಒಂದು ಒಂದು ದೊಡ್ಡ ಹೇಳ್ತಾರೆ, ಯುದ್ಧ ಟ್ರೈನಿಂಗಲ್ಲಿ ನೀವು ಬೆವರು ಹರಿಸ್ಲಿಲ್ಲ ಅಂತಂದರೆ ಯುದ್ಧದಲ್ಲಿ ರಕ್ತ ಹರಿಸ್ತೀರ. ಟ್ರೈನಿಂಗಲ್ಲಿ ನೀವೇನಾದರೂ ಬೆವ್ರನ್ನ ಉಳಿಸ್ಕೊಂಡ್ರಿ, ಯುದ್ಧದಲ್ಲಿ ನಿಮ್ಗೆ ರಕ್ತ ಹರಿಯುತ್ತೆ. ಸೊ ಹಂಗಾಗಿ ಟ್ರೈನಿಂಗಲ್ಲಿ ನೀವು ಜಿತ್ನಾ ಪಸಿನಾ ನಿಕಲೇಗಾ ಉತ್ನಾ ಖೂನ್ ಬಚೇಗಾ ಅಂತ ಒಂದು ವರ್ಡ್ ಇದೆ.
ಆದಷ್ಟು ಬೆವರು ಹರಿಸ್ತಾರೆ. ಹ್ಞೂ
ಹಂಗಾಗಿ ಮ್ಯಾಕ್ಸಿಮಮ್ ನಮ್ಮನ್ನ ಪಸಿನ ಅಂದರೆ ಬೆವರು ಹರಿಸ್ಬೇಕು ಅನ್ನೋ physical test, mental test, trade test ಹಿಂಗೆಲ್ಲ ಮಾಡ್ತಾರೆ. ಒಬ್ಬ ಯೋಧನಾಗಿ ನಮ್ಮನ್ನು ಆರು ತಿಂಗಳಲ್ಲಿ ಒಂದು ಫಿಸಿಕಲಿ ಮೆಂಟಲಿ ಅವ್ರಿಗೆ ಏನು ಬೇಕು ಮಿಲ್ಟ್ರಿಯವ್ರಿಗೆ ಅದನ್ನು ರೆಡಿ ಮಾಡಿ ಈಚೆ ತೊಗೋತಾರೆ. ಡಿಸಿಪ್ಲಿನ್ ಆಗಿರ್ಬೇಕು, ಫೈನಾನ್ಷಿಯಲಿ ಆಗಿರಬೇಕು, ಬೆಳಿಗ್ಗೆ ಏಳಬೇಕು, ಸ್ನಾನ ಮಾಡಬೇಕು, ಶೇವಿಂಗ್ ಮಾಡಬೇಕು. ನಾಲ್ಕು ಗಂಟೆಗೆ ಏನಿದ್ರು ಶೇವಿಂಗ್ ಮಾಡಲೇಬೇಕು ಫಸ್ಟು.
ಹ್ಞೂ
ಹಲ್ಲುಜ್ಜಿದೆಯಾ ಅಂತ ಯಾರು ಕೇಳಲ್ಲ. ಫಸ್ಟು ನಿನ್ನ ಡ್ರೆಸ್ ಕೋಡು, ಡ್ರೆಸ್ ನೀಟಾಗಿದೆಯಾ, ಆಮೇಲೆ ಗ್ರೌಂಡಿಗೆ ಬರ್ತಾರೆ. ಗ್ರೌಂಡಲ್ಲಿ ಏನು ಒಂದು ಬಟನ್ ಚೆಕ್ ಮಾಡ್ತಾರೆ, ಒಂದು ಬಟನ್ ಯಾರೋ ಉರ್ಚ್ಕೊಂಡ್ರೆ ಅಲ್ಲೇ ಹೊಡ್ತಾ ಹೊಡಿತಾರೆ.
ಹ್ಞೂ
ಅಲ್ಲಿಂದ ಶುರುವಾಗುತ್ತೆ ಡಿಸಿಪ್ಲಿನು. ಆಮೇಲೆ ಮಲಗಬೇಕಾದ್ರೂ ಹೋಗ್ಬೇಕಾದ್ರೂ, ಮಲಗಬೇಕಾದ್ರೆ ಯಾವ ರೀತಿ ಮಲಗಿದೆಯಾ, ಹೋಗ್ಬೇಕಾದ್ರೆ ನೀಟಾಗಿ ಎಷ್ಟು ಇಟ್ಬಿಟ್ಟು ಹೋಗಿದ್ಯಾ, ನಿನ್ನ ಬ್ಯಾಗ್ಗಳಿಗೆಲ್ಲಿ ಇಟ್ಟಿದ್ದೆ, ನೀನು ಇದೆಲ್ಲಿ ಇಟ್ಟಿದೀಯಾ, ಮತ್ತು ನಿನ್ನ ಫೈನಾನ್ಷಿಯಲು, ನಿನ್ನ ದುಡ್ಡು ಬಂದಿದ್ದು ಏನು ಮಾಡ್ತಾಯಿದೀಯಾ, ಇವತ್ತು ಅಲ್ಲಿ ನಾಲ್ಕು ಸಾವಿರ ಕೊಟ್ಟರು ನಿಮ್ಗೆ ಎರಡೇ ಸಾವಿರ ಕೈ ಕೊಡ್ತಾ, ಎರಡು ಸಾವಿರ ಏನು ಮಾಡಿದೆ, ಅಲ್ಲೊಬ್ಬ ಸ್ಕ್ವಾಡ್ಗೆ ಒಬ್ಬ ಲೀಡ್ರ್ ಹಾಕಿರ್ತಾರೆ. ಪ್ರತಿಯೊಂದು ಫೈನಾನ್ಷಿಯಲ್ ಮ್ಯಾನೇಜ್ಮೆಂಟ್ ಆಗಲಿ, ರೆಸ್ಪೆಕ್ಟ್, ಬೆಳಿಗ್ಗೆ ಎದ್ದ ತಕ್ಷಣ ಒಬ್ಬ ಸೀನಿಯರ್ಗೆ ಜೂನಿಯರ್ಗೆ ಯಾವ ರೀತಿ ರೆಸ್ಪೆಕ್ಟ್ ಕೊಡಬೇಕು, ಯಾವ ರೀತಿ ತಗೋಬೇಕು, ಇದೆಲ್ಲ ನಮಗೆ ಅಡಿಪಾಯ ಹಾಕ್ತಾ ಹೋಗ್ತಾರೆ. ಅದನ್ನು
ಮೆಂಟಲಿ ಸ್ಟ್ರಾಂಗ್ ಮಾಡ್ತಾ ಹೋಗ್ತಾರೆ ನಿಮಗೆ.
ಮೆಂಟಲಿ ಸ್ಟ್ರಾಂಗ್ ಮಾಡ್ತಾರೆ. ಒಂದು ರೆಸ್ಪೆಕ್ಟು ನನ್ನ ಪ್ರಕಾರ ಎಂಥ ಬ್ಯಾಡ್ ಬಾಯ್ ಎಂಥ ಹೋದ್ರನ್ನ ರೆಡಿ ಮಾಡಿ ಈಚೆ ಕಳಿಸ್ತಾರೆ ಆರ್ಮಿಗಳಲ್ಲಿ.
ಹ್ಞೂ ಹ್ಞೂ
ಸೊ ಹಂಗಾಗಿ ಅದಕ್ಕೆ ಆದ ಒಂದು ಅಡಿಪಾಯ ಹಾಕ್ತಾರೆ, ಬುನಾದಿ ಹಾಕ್ತಾರೆ, ಡ್ರಿಲ್ಲಲ್ಲಿ
ದೇಶಕ್ಕೋಸ್ಕರ ಒಂದು ರಾಷ್ಟ್ರ ಪ್ರೇಮ ಅನ್ನೋದೊಂದು ಜಾಗೃತಿ ಆಗುತ್ತೆ ಅದು. ಹಾಂ ಹಾಂ ಹಾಂ.
ಒಂದು ಜಾಗೃತಿ ಮೂಡಿಸ್ತಾರೆ ಅಲ್ಲಿ. ನೋಡಯ್ಯ, ಸಾಯಿ ಎಲ್ಲಿದ್ದನು ಸಾಯ್ತಕನೆ ನೋಡು, ನೀನು ಡೆಲ್ಲಿಲಿ ಅವತಿರು, ನೀನು ಊರಲ್ಲಿ ಅವತಿರು, ಸೊ ಅಲ್ಲೂ ಸಾಯ್ತಾ ಇರ್ತಾರೆ, ಇಲ್ಲೂ ಸಾಯ್ತಾ ಇರ್ತಾರೆ. ಸಾವನ್ನು ನಮ್ಮ ಕೈಲಿ ಇಲ್ಲಪ್ಪ, ಸರಿಯಾ? ಸಾವು ಗೆದ್ದು ಬಂದಿರೋ ಎಷ್ಟೋ ಜನ ಅವರೇ. ನಮ್ಮ ಕಮಾಂಡಿಂಗ್ ಆಫೀಸರ್ ಹೇಳ್ತಿದ್ದ ಅಲ್ಲಿ, ಯಾರು ನಾನು ಕಮ್ ಯಾವಾಗ ಯಾರೇ ನಾನು ಆರ್ ಆರ್ ಇದ್ದಾಗ, ಅವ್ರು ಆರ್ ಆರ್ ಇದ್ದಾಗ ತುಂಬ ಮೋಟಿವೇಶನ್ ಕೊಡ್ತಾರೆ, ಹುಡುಗರು ಎದ್ರುಕೊಬಿಡ್ತಾರೆ ಅಂತೇಳಿ ಅವ್ರು ಹೇಳ್ತಿದ್ರಾಗ, ನೋಡು ನನಗೆ ಅರುವತ್ತು ವರ್ಷ ಆಗಿ ನನಗೆ ಐವತ್ತೆಂಟು ವರ್ಷ ಕಣ, ಇನ್ನು ಎರಡು ವರ್ಷ ರಿಟೈರ್ಡ್ ಆಗುತ್ತೆ, ಇಡೀ ಜೀವನ ಎಲ್ಲ ಬರೀ ಕಾಡಲ್ಲೇ ಕಳೆದಿದ್ದೀನಿ, ಸಾವಿಲ್ಲ. ನನ್ನ ಎಷ್ಟೋ ಫ್ರೆಂಡ್ಗಳೆಲ್ಲೋ ಅವರೇ ಸಿಟಿಗಳಲ್ಲೇ ಕರೆಂಟ್ ಹೊಡ್ಸಾಯ್ತಾನೆ, ಆಕ್ಸಿಡೆಂಟ್ ಹೊಡ್ಸಾಯ್ತೋಗಾನೆ. ಸಾ ಏನು ಹೇಳ್ತೀರಿ ಇದಕ್ಕೆ?
ಮಿಲ್ಟ್ರಿಲಿ ಮಾತ್ರ ಸಾವಾಗುತ್ತೆ ಅಂತ ಏನು ಆಗಲ್ಲ, ಇಲ್ಲ.
ಮಿಲ್ಟ್ರಿಗೆ ಹೋದೆಲ್ಲ ಸುತ್ತೋಗ್ಬಿಡ್ತಾರೆ ಏನೋ ಸಾವು ಬರುತ್ತೆ ಅಂತ ಅದೆಲ್ಲ ತೆಗೆದಾಕ್ಬಿಡಿ. ಸಾವು ಹುಟ್ಟು ಸಾವು ನಮ್ಮಲ್ಲಿಲ್ಲ, ಸಾವು ಎಲ್ಲಿದ್ದರೂ ಬಂದೇ ಬರುತ್ತೆ. ಹುಡುಕ ಬರ್ಬೇಕಾ ನಿನಗೆ? ಜಮ್ಮು ಕಾಶ್ಮೀರ ಸಾಯ್ಬೇಕಾ ಬಂದೇ ಬರುತ್ತೆ, ಇಲ್ಲಿ ಸಾಯ್ಬೇಕು ಇಲ್ಲೇ ಬರುತ್ತೆ.
ಸೊ ಈಗ ಹದಿನೆಂಟು ವರ್ಷದ ಜರ್ನಿಲಿ ಎಷ್ಟೋ ಜನ ನಾವು ನಮ್ಮ ಕಣ್ಣು ಮುಂದೆ ನೋಡಿದ್ದೀವಿ. ಏನು ನಾವು ನಮ್ಮ ನಮ್ಮದು ಸೌಭಾಗ್ಯ ಅನ್ಬೇಕು, ಯಾವುದೇ ರೀತಿ ಅಂಗವಿಕಲ ಆಗದೇ ಏನೋ ಒಂದು ರೀತಿ ಬಂದು ದೇವರು ಏನೋ ಒಂದು ಈ ಸ್ಥಾನದಲ್ಲಿ ಕುಣ್ಸವನಿಗ.
ಹ್ಞೂ.
ಅದಕ್ಕಾಗಿ ನಮ್ಮ ಯುವಕರಿಗೂ ನಾನು ಹೇಳೋದಷ್ಟೇ, ಈಗ ಒಂದು ನಾಯಿ ಮರಿನ ಹುಟ್ಟುತ್ತೆ, ನಾಯಿ ಮರಿ ಸತ್ತೋಗ್ಬಿಡುತ್ತೆ, ಬೇಸ್ಲೆಸ್ ಅದು. ಹಾಗಾಗಿ ಒಂದು ಸರಿ ಹುಟ್ಟಿದ ತಕ್ಷಣ ಒಂದು ಐದು ವರ್ಷನೋ ಹತ್ತು ವರ್ಷನೋ ಏನು ಅಗ್ನಿಪಥ್ ಮಾಡಿದ್ರೆ ಹೋಗಿ ಬನ್ನಿ, ಹೋಗಿ ಬನ್ನಿ, ಆ ಟೇಸ್ಟ್ ನೋಡಿ. ಅಲ್ಲಿ ಬಂದಮೇಲೆ ಈ ಸಿವಿಲ್ ಜೀವನ ಮಾಡಿ, ಆಗ ನಿಮ್ಗೆ ಏನೋ ಒಂಥರ ಇರುತ್ತೆ, ಆ ಟಾಪಿಕ್ ಬೇರೆ ಇರುತ್ತೆ, ಆ ಆ ಪ್ರೌಢತೆನೇ ಎಲ್ಲಿ ಬರುತ್ತೆ.
ಆ ಫೀಲ್ ಬೇರೆ ಇರುತ್ತೆ. ಆ ಪ್ರೌಢ ಪ್ರೌಢತೆ ಅನ್ನೋದೇ ಬೇರೆ ಇರುತ್ತೆ.
ಈಗ ನಾನು ಹೋಗಿ ಮಿಲಿಟ್ರಿ ಸಾಗ್ ಮಾಡಿದ್ದೀನಿ ಅಲ್ವಾ, ನನ್ನ ಗೆಳೆಯನೋ ಒಬ್ಬ ನಾಲ್ಕು ಕೋಟಿ ಐದು ಕೋಟಿ ಮಾಡಿರ್ತಾನೆ, ಯಾರನ್ನ ತುಲನೆ ಮಾಡ್ತೀರಾ?
ಹ್ಞೂ.
ದುಡ್ಡಲ್ಲಿ ಅವ್ನು ತುಲನೆ ಮಾಡ್ಬೋದು, ಬಟ್ ಒಳಗಡೆ ಇನ್ ಯಾರು ರೆಸ್ಪೆಕ್ಟು, ಜನ ಯಾರು ರೆಸ್ಪೆಕ್ಟ್ ಕೊಡ್ತಾರೆ? ಕೋಟಿ ಕೊಟ್ಟು ಮಾಡಿರೋ ಬಂದು ಕೊಡ್ತಾರೋ, ಇಲ್ಲ ನಾನು ಹದಿನೇಳು ವರ್ಷ ದೇಶ ಸೇವೆ ಮಾಡಿದ್ದೀನಿ ಅನ್ನೋದು ಕೊಡ್ತಾರೋ? ಅವ್ನಿಗೆ ಆ ಆ ಒಂದು ಫೀಲಿಂಗ್ ಎತ್ಕೊಳಕ್ಕಾಗಲ್ವಲ್ಲ. ನಾನು ಹದಿನೇಳು ವರ್ಷ ಸೇವೆ ಮಾಡಿ ಬಂದು ನನ್ನ ಫೀಲ್ ಅವ್ನು ಎತ್ಕೊಳಕ್ಕಾಗಲ್ಲ. ನಾನು ಮನ್ಸ್ಬಿಟ್ರೆ ಅವ್ನ ಫೀಲ್ ಎತ್ಕೋಬೋದು.
ಹೌದು.
ನನ್ನ ಮ ಅವನೇನೋ ಏನೋ ಒಂದು ತಪ್ಪು ದಾರಿ ಮಾಡಿದಾರೋ, ಏನೋ ಒಂದು ಒಳ್ಳೆ ದಾರಿ ಮಾಡಿದಾರೋ, ನಾನು ರಿಮೈನಿಂಗ್ ಇದ್ರೆ ನಾನು ಮಾಡ್ಬೋದು ಅದನ್ನು, ಬಟ್ ನನ್ನ ಫೀಲ್ ಅವ್ರು ಎತ್ಕೊಳಕ್ಕಾಗಲ್ಲ. ಸೊ ಇದೇ ಈ ಫೀಲ್ ಇದೆಯಲ್ಲ, ಆ ಫೀಲ್ ಎಲ್ರಿಗೂ ಬರಲ್ಲ. ಅದಕ್ಕೆ ಹೇಳೋದು, ಈ ಅಗ್ನಿ ಪರೀಕ್ಷೆ ಅಂತ ಮಾಡವ್ರೆ, ಹೋಗಿ ನಾಲ್ಕು ವರ್ಷ ಐದು ವರ್ಷ ಇಲ್ಲೆಲ್ಲ ಹೋಗಿ ಟೈರ್ ಸುಟ್ಬಿಟ್ಟು ಸ್ಟ್ರೈಕ್ ಮಾಡಿ ಅವನೇನೋ ಇದು ಮಾಡೋಕ್ಕಿಂತ ನಾಲ್ಕು ವರ್ಷ ಮಾಡಿ ಬನ್ನಿ ಇಲ್ಲಿಗೆ, ಸಮಾಜ ಒಂದು ಸುಸ್ ಒಂದು ಒಂದು ಡಿಸಿಪ್ಲಿನಾಗಿ ಹೋಗುತ್ತೆ. ನನಗೆ ಆ ಥರ ಒಂದು ಇಷ್ಟ. ಎವೇರಿ ಯುವಕರು ಒಂದು ಐದು ವರ್ಷ ಹಂಗೆ ಹೋಗಿ ಹಿಂಗೆ ಬರಬೇಕು. ಅದೊಂದು ವರ್ಷ ಐದು ವರ್ಷ ಅಲ್ಲಿ ಮಾಡಿ ಬಂದರೆ, ಇಲ್ಲಿ ಅಪಾಯಿಂಟ್ಮೆಂಟ್ ಕೊಟ್ಟರೆ, ಇಲ್ಲಿ ಸಮಾಜ ಇಲ್ಲಿ ಭ್ರಷ್ಟಾಚಾರ ಏನಿರುತ್ತಲ್ಲ ನಿಧಾನ ಕಡಿಮೆ ಆಗ್ಬಿಡುತ್ತೆ.
ಅದೊಂಥರ ಅದು ಕೋರ್ಸ್ ಥರ ಆಗಬೇಕು ಅದೊಂಥರ. ಎಲ್ಲ ಸ್ವಲ್ಪ ಕಡಿಮೆ ಆಗುತ್ತೆ.
ಹೆಂಗೆ ತಿರ್ಸ್ಬೇಕು ಈ ಚೈನಾದಲ್ಲಿ ಈಗ ಅದು
ಇಸ್ರೇಲು ಇಲ್ಲೆಲ್ಲ ಕಂಪಲ್ಸರಿ ಒಂದು ಎರಡು ವರ್ಷ ಇರ್ತಾರೆ.
ಇಸ್ರೇಲ್ ಎಲ್ಲ ಕಂಪಲ್ಸರಿ ನೀವು ಸೆವೆನ್ ಇಯರ್ಸಲ್ಲಿ ಹೋಗು, ಅಲ್ಲಿ ಮಾಡಿ ಬಂದರೆ ಗೌರ್ಮೆಂಟ್ ಜಾಬ್ ಸಿಗೋದು. ಅಲ್ಲಿ ಬಂದರೆ ಯಾಕೆ ಅಲ್ಲಿ ಅನುಭವ ಆಗಿರುತ್ತೆ, ಇಲ್ಲಿ ಭ್ರಷ್ಟಾಚಾರ ಮಾಡಲ್ಲ ಅಂತೇಳಿ. ಸೊ ಇವ್ರು ಪ್ರಿಯಾರಿಟಿ ಕೊಟ್ಟಾಗ ಏನಾಗುತ್ತೆ ಅಂದರೆ ಇಲ್ಲಿ ಸಮಾಜ ಆಟೋಮೆಟಿಕಲಿ ಸುಧಾರಣೆ ಆಗೇ ಆಗುತ್ತೆ. ಇಲ್ಲಿ ಬೆಳಿತಾನೆ, ಇಲ್ಲೇ ಓದ್ತಾನೆ, ಅವ್ನು ಭ್ರಷ್ಟಾಚಾರ ಓದ್ತಾನೆ, ಅಲ್ಲಿ ಕೂತ್ಕೋತಾನೆ, ಮತ್ತೆ ಹೆಂಗಾಗುತ್ತೆ ಅವ್ನಿಗೆ? ಹೂ ಡಿಸಿಪ್ಲಿನ್ ಯಾರು ಕಲಿಸ್ತಾರೆ?
ಹೌದು.
ಡಿಸಿಪ್ಲಿನ್ ಕಲಿಸೋದು ಅಲ್ಲಿಂದ ಬಂದು ಇಲ್ಲಿ ಬರಬೇಕು ಅವ್ರು. ಆ ಥರ ಮಾಡಿದಾಗ ಏನಾಗುತ್ತೆ, ನಮ್ಮ ಸಮಾಜ ಒಳ್ಳೆ ಚೆನ್ನಾಗಿರುತ್ತೆ. ಎಸ್ಪೆಷಲಿ ಒಂದು ಒಳ್ಳೆ ನನಗೊಂದು ಫೀಲ್ ಆಯಿತು, ಭಗವಂತ ನಾನು ಕಳಿಸಿದ್ದೆ ಒಳ್ಳೇದಾಯಿತು. ಅಟ್ಲೀಸ್ಟು ನಾವೇನೋ ಅಂದ್ಕೊಂಡು ಹೋಗ್ತಿದ್ದೋ, ನಾವೀಗ ಮೈಸೂರು ಭಾಗದವ್ರು ಏನಂತೀವಿ, ಆರ್ಮಿ ಅಂದರೆ ಏನೋ ಕಾಡಲ್ಲಿರ್ತವೆ, ಕಾಡಲ್ಲಿರ್ತಾರೆ ಎಲ್ಲರೂ, ಜಾಬಲ್ಲಿ ಇರ್ತಾರೆ. ಆ ಥರ ಏನಿಲ್ಲ. ನಾವು ಫ್ಯಾಮಿಲಿ ಮದುವೆ ಆಗಿ ನಾವು ಒಂದು ನಾಲ್ಕು ವರ್ಷ ಫ್ಯಾಮಿಲಿ ಇಟ್ಕೊಂಡು ಮಕ್ಕಳನ್ನ ಎಜುಕೇಷನ್ ಮಾಡಿಸಿ, ಡ್ಯೂಟಿನೂ ಮಾಡಿ, ಫ್ಯಾಮಿಲಿ ನಿಭಾಯಿಸಿ ಎಲ್ಲ ಎತ್ಕೊಬಂದಿದ್ದಾರೆ. ಹಾಗಾಗಿ ಆ ಥರ ಏನು ಆತಂಕ ಏನಿಲ್ಲ. ಎಲ್ಲ ಮೀಡಿಯಾಗಳು ತುಂಬ ಓಪನ್ ಆಗಿದೆ, ಅಲ್ಲಿಂದನೇ ಲೈವ್ ಮಾಡ್ತಾರೆ, ಜಮ್ಮು ಕಾಶ್ಮೀರಿಂದನೇ ಲೈವ್ ಮಾಡ್ತಾರೆ.
ಹ್ಞೂ.
ನಾವು ಯಾವ ರೀತಿ ಕಷ್ಟ ಬೀಳ್ತಾ ಇದ್ದೀವಿ, ಏನಿದೆ ಅಲ್ಲಿ ಸಿಚುವೇಶನ್ ಏನಂತ. ಹಾಗಾಗಿ ಆ ಥರ ಏನು ಯಾವಾಗಲೂ ಇರಲ್ಲ.
ಅಂದರೆ ಈಗ ನೀವು ಹೇಳೋ ಪ್ರಕಾರ ಅದೊಂದು ನಮ್ಮ ಭಾರತೀಯ ಸೈನ್ಯ ಅನ್ನೋದ್ರಲ್ಲಿ ಒಂದು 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 ಜಾಬ್ ಸಿಕ್ಕೋದು ಒಂದು ಸುವರ್ಣ ಇದು ಗಳಿಗೆ ಅನ್ನಿಸ್ತೈತಾ?
ಹಾಗಾಗಿ ಒಂದು ಸರ್ ಎಲ್ರಿಗೂ ಸಿಗಲ್ಲ ಸರ್.
ಸಿಗಲ್ಲ, ನಿಜ. ಹಾಂ, ಹ್ಞೂ,
ಒಂದು ಭಾರತ ಮಾತೆ ಎಲ್ಲರನ್ನೂ ಕೈ ಬೀಸಿ ತಗೊಳ್ಳಲ್ಲ, ಕುಂಟ್ರು ಕುಳ್ರು ಎಲ್ಲ ಕೆಲವ್ರನ್ನ ಮಾತ್ರ ಆಯ್ಕೆ ಮಾಡಿ ಕರ್ಕೊತಾಳೆ ಅವಳು, ಎಲ್ಲರನ್ನೂ ಕರೆಯಲ್ಲ.
ನಿಜ.
ಈಗ ನಾನು ಆ ರ್ಯಾಲಿಗೆ ಹೋಗಿದ್ದೆ, ರ್ಯಾಲಿಗೆ ಸಾವಿರಾರು ಜನ, ಸಾವಿರಾರು ಜನದಲ್ಲಿ ಸಾವಿರಾರು ಜನ ಒಂದು ಮೂವತ್ತು ಜನ ಇಪ್ಪತ್ತು ಜನ ಹೇಳ್ಕೊತಾಳೆ ಅವಳಿಗೆ ಬೇಕಾದ. ಅದು ನಮ್ಮ ನಮ್ಮ ಸೌಭಾಗ್ಯ ಅನ್ಬೇಕು. ಆ ಒಂದು ದೇಶ ಸೇವೆ ಮಾಡೋಂಥ ಸೌಭಾಗ್ಯ ನಮಗೆ ಸಿಗ್ತಾರಂತ ನಮಗೆ ಖುಷಿ ಆಗುತ್ತೆ.
ಒಳ್ಳೆ ಸರ್. ಈಗ ನೀವು ರಾಷ್ಟ್ರೀಯ ರೈಫಲ್ ಅಂತೆಲ್ಲ ಹೇಳಿದ್ರೆ, ಮತ್ತು ನಿಮಗೆಲ್ಲ ಅವಾರ್ಡೆಲ್ಲ ಬಂದಿದೆ. ಸ್ವಲ್ಪ ನಮ್ಮ ರಾಷ್ಟ್ರೀಯ ರೈಫಲ್ ಅಂದರೆ ಏನು, ನೀವು ಹೇಳ್ತಾರೆ ಉಗ್ರಗಾಮಿಗಳು ಆ ಥರ ಒಂದು ಇದ್ದಂಗೆ ಒಂಚೂರು ನೆನ್ಕೊಳ್ಬೋದಾ?
ಸರ್, ಅದು ಈಗ ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಉಗ್ರವಾದಿಗಳು ಆಟೋಮೆಟಿಕ್ಲಿ ಉಟ್ಕೊಳ್ಳೋಕೆ ಸ್ಟಾರ್ಟ್ ಆಗ್ಬಿಡ್ತಾರೆ ಜಮ್ಮು ಕಾಶ್ಮೀರದಲ್ಲಿ. ಹೆಂಗೆ ಅಂದರೆ ಪಾಕಿಸ್ತಾನದವರು ಅಲ್ಲಿ ಏನು ಮಾಡ್ತಾರೆ, ಪಾಕಿಸ್ತಾನದ ಕೈದಿಗಳು ಇರ್ತಾರಲ್ಲ, ಅವ್ರು ಹೆಂಗ್ರು ಸಾಯ ಸಾಯ್ತಾ ಇರ್ತಾರೆ. ಸೊ ಅವ್ರೇನು ಮಾಡ್ತಾರೆ, ಅವ್ರನ್ನ ರಿಲೀಸ್ ಮಾಡ್ತಾರೆ. ರಿಲೀಸ್ ಮಾಡ್ಬಿಟ್ಟು ನೀನು ಹೆಂಗ್ರು ಸಾಯ ಸಾಯ್ತಾ ಇದೆಯಾ, ನೀನು ಹೆಂಡ್ತಿ ಮಕ್ಳು ನೋಡೋಕ್ಕಂತ ಆಗಲ್ಲ, ನೀನು ಹೆಂಡ್ತಿ ಮಕ್ಳು ಹಿಂದೆ ನಾನು ಇರ್ತೀನಿ, ನೀನು ಬಾ ಎಸ್ ಐ ಏಜೆಂಟ್ಗೆ ಟ್ರೈನಿಂಗ್ ಮಾಡು, ಒಳಗಡೆ ನುಗ್ಗು. ಅಲ್ಲಿ ನಮ್ಮ ಜಮ್ಮು ಕಾಶ್ಮೀರದಲ್ಲಿ ಸ ಮಸೀದಿಗೆ ಸಾವಿರಗಳು ಇದು ಮುಸ್ಲಿಮರು ಮಸೀದಿ ಮಾಡೋಕ್ಕೆ ಬಿಡ್ತಾ ಇಲ್ಲ ಅಂತ ಏನೇನೋ ಮೈಂಡ್ ವಾಶ್ ಮಾಡಿ ಬ್ರೈನ್ ವಾಶ್ ಮಾಡಿ ಪಾರ್ ಮಾಡಿಬಿಡ್ತಾರೆ. ಸೊ ಹಿಂಗಾದಾಗ ಏನಂತೆ ಉಪಟಳ ಜಾಸ್ತಿ ಆಗ್ಬಿಡುತ್ತೆ. ಉಪಟಳ ಜಾಸ್ತಿ ಆದಾಗ ಅಲ್ಲಿ ಪೊಲೀಸರ ಕಂಟ್ರೋಲ್ ಸಿಗ್ತಾ ಇಲ್ಲ, B S F C R P F control ಸಿಗ್ತಾ ಇಲ್ಲ. ಆಗ ಸಡನ್ನಾಗಿ ಇಂಡಿಯನ್ ಆರ್ಮಿ ಒಂದು ಪ್ಲ್ಯಾನ್ ಮಾಡ್ತಾರೆ, ಓಹೋ ಇಲ್ಲಾರ ಆಗಲ್ಲ, ಒಂದು ಆರ್ ಆರ್ ಬೆಟಾಲಿಯನ್ ಅಂತ ರೈಸ್ ಮಾಡಬೇಕು, ಅಲ್ಲಿಂದ ಎಲ್ಲ ಸೈನಿಕರು ಏನಿರ್ತಾರಲ್ಲ ಮೂಲ ಮೂಲೆ ಸೈನಿಕರು ಕೂತಾರಲ್ಲ, ಟೂ ಟೂ ಇಯರ್ಸ್ ಹಾಕೋ ಬನ್ನಿ, ಅವರೆಲ್ಲರೂ ಆಲ್ರೆಡಿ ಎಲ್ಲ ಎಕ್ವಿಪ್ಮೆಂಟ್ಗಳು ಎಲ್ಲ ನಾಲೆಡ್ಜ್ ಇದೆ ಅವ್ರಿಗೆ, ಸೊ ಇದೊಂದು ಅನುಭವ ಆಗಲಿ ಅಂದಾಗ ಒಂದು ಆಪರೇಷನ್ ಅಂತ ಸ್ಟಾರ್ಟ್ ಮಾಡ್ತಾರೆ. ಆ ಒಂದು ರೈಸ್ ಆದ ರಾಷ್ಟ್ರೀಯ ರೈಫಲ್ ಅಂತೇಳಿ.
ರಾಷ್ಟ್ರೀಯ ರೈಫಲ್
ಆ ರಾಷ್ಟ್ರೀಯ ರೈಫಲಲ್ಲಿ ಅವ್ರಿಗೆ ಏನು ಮಾಡ್ತಾರೆ, ಹೋದ ತಕ್ಷಣ ಜಮ್ಮು ಕಾಶ್ಮೀರ ಟ್ರೈನಿಂಗ್ ಕೊಡ್ತಾರೆ. ಆ ಸಿಚುಯೇಷನ್ ಏನು, ಯಾವ ರೀತಿ ಬಾಂಬ್ ಇಡ್ತಾರೆ, ಯಾವ ರೀತಿ ಉಗ್ರವಾದಿಗಳು ಇರ್ತಾರೆ, ಯಾವ ರೀತಿ ಯಾವ ರೀತಿ ಉಗ್ರವಾದಿಗಳಿದ್ದಾರೆ, ಯಾವ ರೀತಿ ಸರ್ಚ್ ಮಾಡಬೇಕು, ಮನೆಗೆ ಹೋದಾಗ ಯಾವ ರೀತಿ ಸರ್ಚ್ ಮಾಡಬೇಕು, ಎಲ್ಲನೂ ಪ್ರತಿಯೊಂದು ಕೊಡ್ತಾರೆ. ರೋಡ್ ಓಪನಿಂಗ್ ಯಾವ ರೀತಿ, ಬೆಳಿಗ್ಗೆ ಹೊತ್ತು ಯಾವ ರೀತಿ ನಾಯಿಗಳ ಮುಖಾಂತರ, ಡಾಗ್ಗಳ ಮುಖಾಂತರ ಯಾವ ರೀತಿ ರೋಡ್ ಓಪನಿಂಗ್ ಮಾಡಿಸ್ಬೇಕು, ಎಲ್ಲ ಕ್ಲೀನಾಗಿ ಟ್ರೈನಿಂಗ್ ಕೊಟ್ಟು ಕೊನೆಗೆ ಅಲ್ಲಿ ರಾಷ್ಟ್ರೀಯ ರೈಫಲ್ ಬಂದಮೇಲೆ ಹೆಜ್ಜೆ ಹೆಜ್ಜೆಗೂ ಮಿಲಿಟ್ರಿನ ವಾಡ್ಕೊಂಡು ಡಿಕ್ರೀಸ್ ಮಾಡ್ಕೊಂಡು ಬಂದ್ಬಿಡ್ತಾರೆ. ಡೇ ಬೈ ಡೇ ಬೈ ಹತ್ತು ವರ್ಷಕ್ಕೆ ಒಂದು. ಆಮೇಲೆ ಇನ್ನೊಂದು ಸದ್ಭಾವನ ಅಂತ ಸ್ಟಾರ್ಟ್ ಮಾಡ್ತಾರೆ ಎರಡು ಸಾವಿರದಲ್ಲಿ. ಅಂದ್ರೆ ಏನಾಗಿತ್ತು ಅಂದರೆ ಉಗ್ರದಲ್ಲಿ ಅವಾಗ ನಲ್ವತ್ತು ವರ್ಷ ಹುಡುಗ ಇದ್ರು ಏಜ್ ಇರೋರು ಮಿಲಿಟೆಂಟ್ ಉಗ್ರವಾದ ಯಾಕೆ ಇಷ್ಟಪಡ್ತಿದ್ರು, ನಾನು ಉಗ್ರ ಆಗಬೇಕು, ನಾನು ಜಮ್ಮು ಕಾಶ್ಮೀರಕ್ಕೆ ಅಂತ. ಸೊ ಅವಾಗ ಏನಾಗಿತ್ತು ಅಂದರೆ ಆಗ ಸದ್ಭಾವನ ಅಂತ ಒಂದು ಒಂದು ಆಪರೇಷನ್ ಲಾಂಚ್ ಮಾಡ್ತಾರೆ. ಜಮ್ಮು ಕಾಶ್ಮೀರದಲ್ಲಿ ಯಾರು ಎಲ್ ಕೆ ಜಿ ಹುಡುಗರು ಓದ್ತಾ ಇರ್ತಾರಲ್ಲ, ಆ ಹುಡುಗರಿಗೆ ನಮ್ಮ ಸರ್ಕಾರ ಸ್ಪೆಷಲ್ಲಾಗಿ ಆರ್ಗನೈಸ್ ಮಾಡ್ತಾರೆ.
ಫೋಕಸ್ ಮಾಡುತ್ತಾ ಹಾಂ
ಈಗ ಹಿಂದೆ ಏನಿದ್ದಾರೆ, ಮುಂದೆ ಬೆಳೆದ್ಬಿಟ್ಟಿದ್ದಾರೆ, ಅವ್ರನ್ನ ಮೈಂಡ್ ಮಾಡೋಕ್ಕಾಗಲ್ಲ ನಾವು. ಅಟ್ಲೀಸ್ಟ್ ಇನ್ನು ಬರೋ ಹುಡುಗರುಗಳು ಇರ್ತಾರಲ್ಲ, ಅವ್ರನ್ನ ಜನ್ರೇಷನ್ ಚೇಂಜ್ ಮಾಡ್ಬಿಡೋಣ ಅಂತೇಳಿ ಬೇಸ್ ಚೇಂಜ್ ಮಾಡ್ಕೊಬಿಡೋಣ ಅಂದ್ಬಿಟ್ಟು ಇಡೀ ನಮ್ಮ ಭಾರತ ಸರ್ಕಾರ ಸದ್ಭಾವನ ಅಂತ ಒಂದು ರೈಸ್ ಮಾಡ್ತಾರೆ.
ಬೇಸಲ್ಲಿ ಸರಿ ಮಾಡಬೇಕು ಅಂತ. ಹ್ಞೂ.
ಆಗ ಆ ಮಕ್ಕಳು ಕಾನ್ವೆಂಟ್ಗೆಲ್ಲ ಫ್ರೀಯಾಗಿ ಎಜುಕೇಷನ್ ಕೊಡೋದು, ಫ್ರೀ ಹೆಲ್ತ್ ಎಜುಕೇಷನ್ ಕೊಡೋದು, ಅವ್ರ ತಂದೆ ತಾಯಿಗಳಿಗೆಲ್ಲ ಕರೆದು ಆರ್ಗನೈಸ್ ಮಾಡೋದು, ಬಾವುಟ ಆರಿಸೋದು, ಆ ದೇಶ ಪ್ರೇಮ ಎಲ್ಲ ಬೆಳೆಸ್ತಾರೆ.
ಎಜುಕೇಷನ್ ಕೊಡೋದು. ಹ್ಞೂ.
ಯಾವಾಗ ಎಲ್ ಕೆ ಜಿಯಿಂದ ಎರಡು ಸಾವಿರದ ಇಸ್ವಿ ಸ್ಟಾರ್ಟ್ ಆಗುತ್ತೆ. ಎರಡು ಸಾವಿರದಿಂದ ಎರಡು ಸಾವಿರದ ಟ್ವೆಲ್ ಬರೋಕ್ಕೆ ಅವ್ರಿಗೆ ಏನಾಗ್ತಾನೆ, ಹಿಂಗಾಗ್ತಾನೆ. ಎರಡು ಸಾವಿರದ ಹದಿನೆಂಟರೊಳಗೆ ಆ ಹುಡುಗ ಹತ್ತೊಂಬತ್ತು ವರ್ಷ ಆಗುತ್ತೆ. ಹತ್ತೊಂಬತ್ತು ವರ್ಷ ಹುಡುಗ ಆದಾಗ ನಮ್ಮ ಭಾರತ ಇದೆಲ್ಲ ನನ್ಗೆ ಕೊಟ್ಟಿದ್ದು ಯಾರು, ಭಾರತ ದೇಶ, ಭಾರತ ಅನ್ನೋ ಕಾನ್ಸೆಪ್ಟ್ ಹುಟ್ಟುತ್ತೆ. ಸೊ ಆರ್ ಆರು ಒಂದು ಕಡೆ ಬೆಳೆದು ಗ್ರೋ ಆಗಿರೋಂಥ ಉಗ್ರವಾದಿಗಳನ್ನ ಒಡಸಾಯಿಸ್ತಾ ಬರ್ತಾರೆ. ಅದೇ ಆರ್ ಆರು ಇನ್ನೊಂದು ಕಡೆ ಸದ್ಭಾವನ ಅಂತ
ಒಂದು
ಮತ್ತೆ ಅದೇ ಇದನ್ನು ಉಳ್ಕೋ ಉಟ್ಕೋಬಾರ್ದು ಅನ್ನೋದಕ್ಕೋಸ್ಕರ.
ಆ ಒಂದು ಜಮ್ಮು ಕಾಶ್ಮೀರದ ಹುಡುಗರಿಗೆ ಹುಟ್ಕೋಬಾರ್ದು, ಇನ್ನೊಂದ್ಸರಿ ಆ ಮಗು ಆ ಆ ಮಗು ಉಗ್ರವಾದಿ ಆಗಬಾರ್ದು ಅಂತೇಳಿ ಆ ಹುಡುಗ ಆ ಹುಡುಗರಿಗೆ ಬೇಕು ಏನು ಏನು ಬೇಕೋ ಅದು ಪೋಷಣೆ ಮಾಡ್ತಾ ಬರುತ್ತೆ. ಫ್ರೀ ಸ್ಕಾಲರ್ಶಿಪ್ಪು, ಫ್ರೀ ಎಜುಕೇಷನು, ಮತ್ತು ಅಲ್ಲಿ ಹುಡುಗರೆಲ್ಲ ಕರ್ಕೊಬಂದು ಬೆಂಗಳೂರು, ಮೈಸೂರು ಅಂತ ಜಾಗದಲ್ಲಿ ಟೂರ್ ಓಡಿಸೋದು ಫ್ರೀಯಾಗಿ, ಇಲ್ಲಿಂದ ಆ ಕಡೆ ಕರ್ಕೊಂಡೋಗೋದು, ಇಡೀ ಪ್ರಪಂಚನ ತೋರಿಸ್ತಾ ಇರ್ತಾರೆ ಹುಡುಗರಿಗೆ.
ಹ್ಞೂ ಹ್ಞೂ.
ಅವ್ರ ತಂದೆ ತಾಯಿಗಳನ್ನೂ ಕರ್ಕೊಬರೋದು, ಅವ್ರ ತಂದೆ ತಾಯಿಗಳನ್ನೂ ತೋರಿಸೋದು, ಇಲ್ಲ ಮಾಡಿದಾಗ ಏನಾಗುತ್ತೆ, ಈಗ ಅದೇನಾಗಿದೆ ಜಮ್ಮು ಕಾಶ್ಮೀರ ಈಗ ಆ್ಯಸ್ ಪರ್ ಬ್ಯಾಲೆನ್ಸ್ ಆಗ್ಬಿಡ್ತು.
ಹ್ಞೂ
ನಮ್ಮ ಥರನೀಗ ಅಲ್ಲಿ ಹುಡುಗರುಗಳು ಈಗ ಅಲ್ಲಿ ಒಬ್ಬ ಲೋಕಲಾಗಿ ಉಗ್ರವಾದಿ ಆಗ್ತಿದ್ರು. ಈಗ ಯಾರು ಅಲ್ಲಿನ ಯುವಕರು ಮುಂದೆ ಬರ್ತಾ ಇಲ್ಲ. ಸರ್ಕಾರ ಏನು ಮಾಡುತ್ತೋ, ಅವ್ನು ಯುವಕ ಆಗ್ತಿದ್ದ ತಕ್ಷಣವೇ ಉಗ್ರವಾದಿ ಕಡೆ ವಾಲ್ಬಿಡ್ತಾನೆ ಅಂತೇಳಿ ಸಡನ್ನಾಗಿ ಅಲ್ಲಿ ವೇಕೆನ್ಸಿನ ಓಪನ್ ಮಾಡೋದು. ಪೊಲೀಸ್ಗೆ, ಸಿ ಆರ್ ಪಿ ಎಫ್ಗೆ, ಬಿ ಎಸ್ ಎಫ್ಗೆ. ಅವ್ರನ್ನ ಏನು ಮಾಡ್ತೀರೋ ಅವ್ರನ್ನ ಈ ಕಡೆಗೆ ಹಾಕೊಡೋದು, ಅಲ್ಲಿಗೆ ಆಗ್ತಿರಲಿಲ್ಲ.
ಬದಲಾಗಿದೆ.
ಅವ್ರನ್ನೇ ಮಾಡೋದು ಈ ಕಡೆ ಹಾಕೊಬಿಡೋದು, ಸೌತ್ ಸೈಡ್ಗೆ ಹಾಕೊಬಿಡೋದು, ಪಂಜಾಬ್ ಆ ಕಡೆ ಸೌತ್ ಅಸ್ಸಾಂ ಕಳಿಸ್ಬಿಡೋದು, ರಾಜಸ್ಥಾನಕ್ಕೆ ಕಳಿಸ್ಬಿಡೋದು. ಯಾಕೆಂದ್ರೆ ಅವ್ನು ಟರ್ನ್ ಗೊತ್ತಾಗಬೇಕು ಪ್ರಪಂಚ ಹೆಂಗಿದೆ ಅಂತ. ಅವ್ನು ರಜಕ್ಕೆ ಹೋದಾಗ which is the bad, which is the right ಅಂತ ಚೆನ್ನಾಗಿ ಗೊತ್ತಾಯ್ತಾಗ.
ಹ್ಞೂ
ಸೊ ಹೀಗಾಗಿ ಅದು ಸ್ವಲ್ಪ ಕಂಪ್ಲೀಟ್.
ಹೌದು, ಯಾವುದೇ ಅದನ್ನು ಒಂದೇ ಸಲ ಇದು ಮಾಡೋಕ್ಕಾಗಲ್ಲ.
ಆಮೇಲೆ ಈ ತ್ರೀ ಸೆವೆಂಟಿ ಆದಮೇಲಂತೂ, ಆಮೇಲೆ ತ್ರೀ ಸೆವೆಂಟಿ ಯಾವಾಗ ಓಪನ್ ಮಾಡಿದ್ರು ಜನಗಳಿಗೆ ಫುಲ್ಲು ಒಂದು ಬಂತು. ಸೊ ಆಮೇಲೆ ಕಾ ಪಾಕಿಸ್ತಾನಕ್ಕೆ ಈಗ ಒಂದು ಕಡಿವಾಣ ಹಾಕಿದ್ರು.
ಹ್ಞೂ
ಈಗ ಅಲ್ಲಿ ಇನ್ಫಿಲ್ಟ್ರೇಷನ್ ಏನಾಗ್ತಿತ್ತು, ಒಳ್ಳೊಳ್ಳೆ ಆಯುಧಗಳು ತಂದರು. ಮೊದಲು ನಮ್ಮ ಹತ್ರ ನೈಟ್ ವಿಷನ್ ಇರ್ತಿರ್ಲಿಲ್ಲ. ಅಂದ್ ಕತ್ಲೆ ಕತ್ಲೆನೂ ಸಹ ನಾವೇನು ಮಾಡ್ತಿದ್ದೋ, ಬರೀ ಒಂದು ನಮ್ಮ ಹತ್ರ ಒಂದು ಚಿಕ್ಕ ರೇಡಮ್ ಅಂತ ಕೊಡ್ತಾರೆ ಆಪ್ರೇಷನ್ಗೆ ಹೋಗ್ಬೇಕಾದ್ರೆ. ಆ ಕತ್ಲೆಲಿ ಒಂದು ಹತ್ತು ಮೀಟ್ರ್ ದೂರ ಇದ್ರು ಮಾತ್ರ ಕಾಣಿಸ್ತಿದ್ದು. ಈಗೇನು ಮಾಡಿದ್ದಾರೆ, ಒಂದು ಕಿಲೋಮೀಟ್ರ್ ಕಾಣಿಸುತ್ತೆ. ಎಂಥ ಗೌ ಕತ್ಲೆ ಇದ್ರೂ ಆ ರೇಡಿಯಂ ಅಂತ ನೋಡಿದ್ರೆ ರೇಡಿಯೋ ಮುಖಾಂತರ ಒಂದು ಕಿಲೋಮೀಟ್ರ್ವರೆಗೂ ಮನುಷ್ಯ ಇದ್ದಾನೆ ಇಲ್ವೋ ಅಂತ ಗೊತ್ತಾಗುತ್ತೆ.
ಹ್ಞೂ
ಅಂತ ಎಕ್ವಿಪ್ಮೆಂಟ್ ಕೊಟ್ಟಾರೆ. ಗೌ ಕತ್ಲೆ ಕತ್ಲೆ ನಾನು ನೀವು ಕಾಣೋದಿಲ್ಲ, ಈಗ ಕೂತಿ ನಾವು ನೀವು ಕಾಣಲ್ಲ. ಬಟ್ ಅದು ಹಾಕ ಹಿಡಿದ್ರೆ ಕನ್ನಡಕ ಥರ ಹಾಕತ್ತು ಅಂದರೆ ಒಂದು ಕಿಲೋಮೀಟ್ರ್ವರೆಗೂ ಗೊತ್ತಾಗುತ್ತೆ. ಒಂದು ಕಿಲೋಮೀಟ್ರೆಲ್ಲ ಮೂವ್ಮೆಂಟ್ ಮಾಡಿ ಇದನ್ನೇ ಫೈರ್ ಮಾಡ್ಬೋದು.
ಹ್ಞೂ
ಆ ಥರ ಎಕ್ವಿಪ್ಮೆಂಟ್ಸ್ಗಳು ಬಂದ ಅವೆಲ್ಲ ಬಂದಮೇಲೆ ಈಗ ಸ್ವಲ್ಪ ಜಮ್ಮು ಕಾಶ್ಮೀರದಲ್ಲಿ ಒಂದು ನಾರ್ಮಲ್. ಮೊದಲಷ್ಟು ಕೇಳ್ತೀರಿ ನೋಡಿ, ಅಲ್ಲಿ ಬ್ಲಾಸ್ಟ್ ಆಯಿತು, ಇಲ್ಲಿ ಬ್ಲಾಸ್ಟ್ ಆಯಿತು, ಏಕಾಏಕಿ ಬಂದು ಹೊಡಿತಿದ್ರು, ನಾನಂತ ಓದ್ಕೋತಿರೋ ಆ ಸಂಘಟನೆ ನಾನೇ ಬ್ಲಾಸ್ಟ್ ಮಾಡಿದೆ.
ಹೌದು ಹೌದು.
ಈಗ ಆ ಥರ ಏನಿಲ್ಲ. ಕಾರಣ ಈ ಆಪ್ರೇಷನ್ ಸದ್ಭಾವನಾ ಆಪ್ರೇಷನ್ ಈಗಲೂ ಆರ್ ಆರ್ಗಳಿವೆ ಅಲ್ಲಿ, ಬಟ್ ಈಗಲೂ ಆ ಸ್ಥಿತಿ ಮುಂದಕ್ಕೆ ಹೋಗಬಾರ್ದು ಅಂತಿತ್ತು.
ಬದಲಾಗಿದೆ.
ಈಗ ನಾನೇ ಜಮ್ಮು ಕಾಶ್ಮೀರಕ್ಕೆ ಹೋದ ಸುರಾನ್ಕೋಟ್ ಅನ್ನೋ ಜಾಗದಲ್ಲಿ ಮಿನಿ ಪಾಕಿಸ್ತಾನ ಅಂತೀರ, ಅಲ್ಲಿ ಬಂಡ ನಮ್ಮ ಬಾವುಟ ಆರ್ತಿರ್ಲಿಲ್ಲ, ಅಲ್ಲಿ ಪಾಕಿಸ್ತಾನ ಬಾವುಟ ಆರ್ತಿತ್ತು.
ಹ್ಞೂ ಹ್ಞೂ
ಯಾಕೆ ನಮಗೂ ಅಲ್ಲಿ ಹಿಮ್ಮತ್ತಿರಲಿಲ್ಲ ಹೋಗೋಕ್ಕೆ, ಮಿಲಿಟರಿಗೂ ಇರಲಿಲ್ಲ. ಯಾಕೆಂದ್ರೆ ಇಡೀ ಓಲ್ ಅಲ್ಲೇ ಬಂದೂಕು ಇಟ್ಕೊಂಡು ನಿಂತಿದ್ರು. ಅದು ನಿಧಾನಕ್ಕೆ ಬೇಯಿಸಿ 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 ಈಗ ಆ ಜಾಗದಲ್ಲಿ ಇಂಡಿಯನ್ ಫ್ಲ್ಯಾಗ್ ಆರುತ್ತೆ.
ಹ್ಞೂ
ಪುಂಚ್ ಈಗ ಇಂಡಿಯನ್ ಫ್ಲ್ಯಾಗ್ ಆರುತ್ತೆ. ಈಗ ಶ್ರೀನಗರದಲ್ಲಿ ನೋಡ್ಬೋದು, ಲಾಲ್ ಚೌಕ್ ಅಂತಿತ್ತು, ಅಲ್ಲಿ ಉಗ್ರವಾದಿಗಳು ಮ ಅರ್ಕ ತಿಂದ್ಬಿಡ್ತಿದ್ರು. ನಮ್ಮ ನಮ್ಮ ಸೈನಿಕರು ಕಲ್ಲು ಹೊಡಿತಿದ್ರು, ನಮ್ಮ ಸೈನಿಕರು ಬಂದು ಕತ್ತರಿಸ್ಬಿಡ್ತಿದ್ರು. ಲಾಲ್ ಚೌಕ್ ಯಾಕೆ ಅಂದ್ರೆ ಅಂತ ಪಾಕಿಸ್ತಾನ ಜೆಂಡ ಇರ್ತಿತ್ತು ಅಲ್ಲಿ. ನಮ್ಮ ಮೈಸೂರು ಕೆ ಆರ್ ಸರ್ಕಲ್ ಇಲ್ವಾ, ಆ ಥರ ಸರ್ಕಲ್ ಅಲ್ಲಿ, ಸೆಂಟ್ರ್ ಆಫ್ the city, ಅಲ್ಲಿ ಪಾಕಿಸ್ತಾನ ಬಾವುಟ ಆಡ್ತಿತ್ತು ಯಾವಾಗಲೂ.
ಹ್ಞೂ
ಇವಾಗ ಅಲ್ಲಿ ಇಂಡಿಯನ್ ಬಾವುಟ ಆಡ್ತಿದೆ ಅಂತ ಅರ್ಥ ಮಾಡ್ಕೊಳ್ಳಿ, ಸಿಚುಯೇಷನ್
ಬದಲಾಗಿದೆ.
ಬದಲಾಗಿದೆ ಎಲ್ಲ.
ಬದಲಾಗಿದೆ, ಕಟ್ಟು ಬದಲಾಗಿದೆ.
ಹ್ಞೂ
ಸೊ ಅಲ್ಲಿಗೂ ಈಗ ಅಲ್ಲಿ ಜನತೆಗೂ ಒಂದು ದೇಶ ಪ್ರೇಮ ಹುಟ್ಟಿತು. Yes, I we are Indians, we are Indian, not support to Pakistan.
Pakistan.
Negative ಇದನ್ನೆಲ್ಲ ತೆಗೆದಾಕಿ ಪಾಸಿಟಿವ್ ಏನಿದೆ ಅದು ಬೇಕಾಗಿದೆ, ಅದನ್ನು ತಗೋತಾರೆ.
Negative thought ಎಲ್ಲ ತಂದು ಪಾಸಿಟಿವ್ ತಂದರು. ಅದೇ ಹೇಳಿದ್ ನಾವು ಸದ್ಭವನ ಅಂತ ಮಾಡಿದ್ರಲ್ಲ, ನಾವಿದ್ದಾಗ ಎರಡು ಸಾವಿರದಲ್ಲಿ ಆಪ್ರೇಷನ್ ಶುರುವಾಗಿದ್ದು, ಆ ಮಕ್ಳುಗಳಿಗೆ ನಾವೇ ಹೋಗ್ತಿದ್ದೋ. ಆ ಮಕ್ಳಿಗೆ ಅಲ್ಲಿ ಟೀಚ್ ಮಾಡೋದು ಫ್ರೀ, ಟ್ಯೂಷನ್ ಫ್ರೀ, ಟೂರೆಲ್ಲ ಕರ್ಕೊಂಡು ಹೋಗ್ತಿದ್ದು ಬಸ್ಗೆಲ್ಲ.
ಹ್ಞೂ
ನಮ್ಮನ್ನ ಅಲ್ಲಿ ಇದು ಮಾಡ್ತಿರು. ಆ ಮಕ್ಳಿಗೆಲ್ಲ ಹೆಲ್ತ್ ಚೆಕಪ್ ಮಾಡೋದು, ಫ್ರೀ ಟ್ರೀಟ್ಮೆಂಟು, ನಮ್ಮ ಮಿಲಿಟ್ರಿ ಡಾಕ್ಟ್ರೆಲ್ಲ ಹೋಗೋದು. ಒಂದು ರೀತಿ ಪಾಸಿಟಿವ್ ತಂದು ಅವ್ರಿಗೆ.
ಹ್ಞೂ
ಈಗ ನಮ್ಮ ರೆಜಿಮೆಂಟ್ಗಳಲ್ಲಿ ಪಕ್ಕ ಹಾಸ್ಪಿಟ್ಲ್ ಇರುತ್ತೆ, ನಮ್ಮನ್ನು ನೋಡೋಕೆ ಇರ್ತಿದ್ರು ಡಾಕ್ಟ್ರುಗಳು. ಅವ್ರಿಗೆ ವಾರದಲ್ಲಿ ಮೂರು ದಿನ ಫ್ರೀ ಟ್ರೀಟ್ಮೆಂಟು, ಅದೇ ಡಾಕ್ಟ್ರು ಅದೇ ಪೇಷಂಟು. ಸೊ ಅವಾಗ ಏನಾಗುತ್ತೆ ಅವ್ರಿಗೆ ಒಂದು ರೀತಿ ಸರ್ಕಾರ ಕೊಡೋದು, ಇವ್ರು ಭಾರತ ಸರ್ಕಾರ ಕೊಡ್ತೈತೆ ಅನ್ನೋ ಒಂದು ಕಾನ್ಸೆಪ್ಟ್ ಬಂತು. ಅಲ್ಲಿ ಪೊಲಿಟಿಕಲು ಹಿಂಗೆ ಡಿಪ್ರಿಸಿಯೇಷನ್ ಮಾಡ್ಕೊಂಡು ಅವ್ರು ಹಂಗೆ ಅದಂತ ಬಂದಿತ್ತು.
ಹಾಂ ಹಾಂ.
ಎಲ್ಲ ಚೇಂಜ್ ಆಗಿದೆ ಇವಾಗ. ಯಾವ ತ್ರೀ ಸೆವೆಂಟಿ ಅಂತೂ ಇನ್ನೂ ಓಪನ್ ಆಗಿದೆ. ಸೊ ಇದು ಒಂದು ಭಾರತದ ಒಂದು ಕಾನ್ಸೆಪ್ಟು.